ನಾಟ್ ಓನ್ಲಿ ಮುದಭಾಗ ಕೋಲಾರ ಕರ್ನಾಟಕ ಇಂಡಿಯಾ ಪ್ರಪಂಚದ ಆರ್ಥ ಎಸ್ಪೆಷಲಿ ಸೌತ್ ಆಫ್ರಿಕಾನು ನಮ್ಮ ತಾತ ಜಾತಿಪಿತ ಇವತ್ತು ಏನು ಆಶಿಸದೆ ಡೇ ತಂದುಕೊಟ್ಟದಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂಥ ಮಹಾತ್ಮ ಗಾಂಧಿ ತಾತವರ ಜನ್ಮದಿನ ಇದಕ್ಕೆ ಉದಾಹರಣೆ ಉದಾಹರಣೆವಾಗಿ ನಮ್ಮ ಗೌರ್ ಹೇಳ್ದಂಗೆ ಅವರ ಸಿಂಪ್ಲಿಸಿಟಿ ಆಮೇಲೆ ಒಂದೇ ಒಂದು ಈ ಇದನ್ನು ಹೇಳ್ಬೇಕಪ್ಪ ಅಂದರೆ ಪ್ರೆಸೆಂಟ್ ಪಾಲಿಟಿಕ್ಸ್ಗೆ ಅವರು ಆದರ್ಶ ಆಗಬೇಕು ಏನಕ್ಕಪ್ಪ ಅಂದರೆ ಒಂದೇ ಮಾತ್ರ ಮತ್ತು ಸ್ಲೋಗನ್ ಮಾಡಿದ್ದೆ ಅವರು ನಮ್ಮ ಜಾತಿ ಪೇತ ಒಂದೇ ಮಾತ್ರ ಮಂದಿ ಶೋಸ್ ಎಲ್ಲ ಒಂದೇ ಜಾತಿ ಇರಬೇಕು ಅಂತ ಇವಾಗ ನಮ್ಮ ನಾಯಕ ಏನು ಇದ್ದಾರೆ ಅಂದರೆ ಐ ಡು ಸಾಲ್ಡ್ ಸರ್ಡು ಯಾಕಂದರೆ ನೂರ ಐವತ್ತೈದು ವರ್ಷ ಆಗಿ ನೂರ ಐವತ್ತ ಎಂಟು ವರ್ಷ ಬಂದಿದ್ದು ನಾವು ಇನ್ನು ಜಾತಿ ಜಾತಿ ಅಂತ ಇದ್ದೀವಿ ಈ ಪುಣ್ಯವಾತ ನಮಗೆ ಸ್ವಂತ ತಂದು ಕೊಟ್ಟಿದ್ದು ಒಟ್ಟಾಗಿ ಬದುಕಬೇಕು ಒಟ್ಟಾಗಿ ಬಾಳಬೇಕು ಒಂದಾಗಿ ಹೋಗಬೇಕು ಅನ್ನೋ ಸದುದ್ದೇಶದಿಂದ ನಮಗೆ ಸ್ವಂತ ತಂದು ಕೊಟ್ಟರು ನಾವೇನು ಮಾಡ್ತಾಯಿದ್ದೀವಿ ಹೇಳಬೇಕಾಗಲ್ಲ ಮೀಡಿಯಾ ನಿಮಗೆ ಚೆನ್ನಾಗಿ ಗೊತ್ತಿದೆ ಇದಕ್ಕೆ ನೆಕ್ಸ್ಟು ಏನು ಅಮ್ಮ ನೆಕ್ಸ್ಟ್ ಪೀಳಿಗೆ ಇದಕ್ಕೆಲ್ಲ ನಾಂತಿ ಆಗಬೇಕು ಇವಾಗ ಇಂಡಿಯನ್ಸ್ ಅಂತ ಯಾವತ್ತು ಬರ್ತದೋ ಆವತ್ತು ಏನು ಇವತ್ತು ನಾವು ಸ್ವಚ್ಛತೆ ಮಾಡ್ತಾಯಿದ್ದೀವಿ ಸ್ವಚ್ಛತೆ ಮಾಡಿಸೋದು ಕಸ ಗುಡ್ಸ ಅಲ್ಲ ನಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ತೆಗಿಬೇಕು ಪ್ರತಿಯೊಬ್ಬ ಲೀಡರ್ಸು ಆ ಕಲ್ಮಶೆ ತೆಗೆದೇನೆ ಪೈಕೆ ತಗೊಂಡು ತೆಗೆದು ಫೋಟೋ ಹಾಕೊಂಡ್ಬಿಟ್ಟು ಆಗಲ್ಲ ಮಹಾನುಭಾವನೆ ದಯವಿಟ್ಟು ಆ ಒಳಗಿರೋ ಆ ಕ್ಲೀನನ್ನು ತದ್ ಬಿಸಾಕಿ ಸದ್ಭಾವನೆಯಿಂದ ಒಳ್ಳೆಯ ಮನಸ್ಸಿಂದ ಗೋವಿತ್ ವೈಟ್ ಪೇಪರ್ ನಾಟ್ ಓನ್ಲಿ ಪೇಪರ್ ನಿಮ್ಮ ಆಟೋ ಹಂಗೆ ಇರಬೇಕು ಆವಾಗಲೇ ನಮ್ಮ ಪಿ ಜಾತಿ ಪೀತಾಗೆ ನಮೂನೆ ಕೊಟ್ಟಂಗೆ ಆಗುತ್ತೆ ಇನ್ನೊಬ್ಬ ಮಹಾನುಭಾವ ನಾಲ್ಕು ನಾಲ್ಕುವರೆ ಅಷ್ಟೇ ಇದ್ದಿದ್ದು ನಮ್ಮ ಪ್ರೈಮ್ ಮಿನಿಸ್ಟ್ರು ಅಷ್ಟೇ ಫೋರ್ ಅಂಡ್ ಆಫ್ ಫೀಟೇ ಇದ್ದಿದ್ದು ಅವರು ತೂಕ ಆಗದ ಎಪ್ಪತ್ತು ಕೆಜಿ ಬರಲ್ಲ ಅವರ ಭಾವನೆಯನ್ನು ಐದು ಪರ್ಸೆಂಟು ನಾವು ಇವಾಗ ಅಳವಡಿಸ್ಕೊಂಡು ಹೋದ್ರೆ ಸಾಕು ನಮಗೆ ಇವಂಟು ಬಿಲ್ದು ಬೇನೋ ಅಂತಿಮ ನಾವು ದೇಶಕ್ಕೆ ಅಂತ ದೇಶಕ್ಕೆ ಕಟ್ಟೋಕ್ಕೆ ಮುಂಚೆ ಫಸ್ಟ್ ನಮ್ಮ ನಮಗೇನಿದೆ ಕಲ್ಮಶ ತೆಗೆದು ಸಾಕಿ ಎಲ್ಲ ಒಟ್ಟಾಗಿ ಹೋದರೆ ಆವಾಗ ಏನಾಗುತ್ತೆ ಒಂದೇ ಮಾತು ನಮಗೆ ನಾವು ಬೆಲೆ ಏನು ಏನಿವತ್ತು ಪ್ರೈಮ್ ಮಿನಿಸ್ಟ್ರಿಗೆ ಕೆಲಸ ಮಾಡಿ ಅತಿ ಕಡಿಮೆ ದಿನದಲ್ಲಿ ಕೆಲಸ ಮಾಡುವಂಥ ಲಾಲ್ ಶಾಸ್ತ್ರಿ ಸಾಹೇಬರು ಅಷ್ಟೇ ನೀಟಾಗಿ ಎಷ್ಟು ದಿವಸ ಇಂಪಾರ್ಟೆಂಟ್ ಅಲ್ಲ ಎಷ್ಟು ವರ್ಷ ನಾನು ಐದು ದಿನ ಮಾಡಿದೆ ಅಂತಲ್ಲ ಇದ್ದಿದ್ದ ದಿವಸದಲ್ಲಿ ಅಚ್ಚುಕಟ್ಟಾಗಿ ಮಾಡುವಂಥ ನಮ್ಮ ಪ್ರಧಾನಮಂತ್ರಿಗಳು ಅವರಿಗೆ ದಾರಿ ಕೊಟ್ಟು ಇದೆಲ್ಲ ಕೊಟ್ಟಿರುವಂಥ ಮಹಾತ್ಮ ಗಾಂಧಿಯವರಿಗೆ ನನ್ನ ನಾಯಕರು ಒಂದೇ ಒಂದು ದಯವಿಟ್ಟು ಹಾಗಾಗಿ ಇವತ್ತು ಇಡೀ ಪ್ರಪಂಚದಲ್ಲೇ ನಮ್ಮ ಎಸ್ಪೆಷಲಿ ಇಂಡಿಯಾದಲ್ಲಿ ಏನಾಗತ್ತಪ್ಪ ಅಂದರೆ ಫಸ್ಟ್ ಸ್ಲೋಗ ಮಾಡಿದೆ ಜೈ ಜವಾನ್ ಜೈ ಕಿಸಾನ್ ಅಂತ ಜೈ ಜವಾನ್ ಅಂದರೆ ದೇಶ ಕಾಪಾಡೋರು ಜೈ ಕಿಸಾನ್ ಅಂದರೆ ದೇಶಕ್ಕೆ ಅನ್ನ ಕೊಡುವಂಥ ರೈತ ಒಬ್ಬ ರೈತನ ಒಬ್ಬ ಸೋಲ್ಸೋದನ್ನು ಸಮನಾಗಿ ನೋಡಿರುವಂಥ ಏಕೈಕ ವ್ಯಕ್ತಿ ಅಂದರೆ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಹೇಬ್ ಹಂಗಾಗಿ ಇವತ್ತು ನಮ್ಮ ಪುಣ್ಯ ಅವನು ಸರಿಸ್ಬೇಕಾಗ್ ಅವ್ರಿಗೆ ಯಾಕಂತ ಇವತ್ತು ಸುಮ್ಮನೆ ಪು ಓನರ್ ಹಾಕಿ ಪೂಜೆ ಮಾಡಿ ಮಾಡೋದು ಅದು ಇಂಪಾರ್ಟೆಂಟ್ ನಾನು ಓನರ್ ಬಿಡಬೇಕು ನಾವು ಓನರ್ ಬರಬೇಕು ಆವಾಗಲೇ ದೇಶ ಉದ್ಧಾರ ಆಗುತ್ತೆ ಈ ಒಗ್ಗಟ್ಟು ಹಿಂಗೆ ಇದೆ ಹಂಗಾಗಿ ಒಂದೇ ಮಾತು ನಾವು ಬೆಲೆ ಕೊಡಬೇಕಾದ್ರೆ ಮುಂಬರುವ ದಿನಗಳಲ್ಲಿ ಕನಿಷ್ಠ ಪಕ್ಷ ಈ ಒಂದೇ ಮಾತಿಗೆ ಬೆಲೆ ಕೊಟ್ಟಂಗೆ ಮಾತಾಡಬೇಕು ಅದಕ್ಕೆಲ್ಲ ನಾನು ಮುಂದೆ ಯಾಕಂದರೆ ನಾವಾಗ ಹೇಳ್ದಂಗೆ ಪದೇ ಪದೇ ರಿಪೀಟ್ ಮಾಡೋಕ್ಕಾಗಲ್ಲ ಏನು ಇವತ್ತೆಲ್ಲ ಒಂದು ಅವಕಾಶ ಕೊಟ್ಟಂಥ ನಿಮ್ಮ ಮಾಧ್ಯಮ ಮಿತ್ರರಿಗೆ ನಮ್ಮ ಸ್ನೇಹಿತರಿಗೆ ನಮ್ಮ ಗಾಂಧಿ ತಾತನ ನನಸಿಕೊಳ್ಳುವಂಥ ಸೋಬ್ಯಾಗ ನಮಗೆ ಸಿಕ್ಕಿದೆ ಹಂಗಾಗಿ ಲಾಲ್ ಭಾಸ್ತ್ರಿ ಸಾಹೇಬರಿಗೆ ಗಾಂಧಿ ತಾತ ಅವರಿಗೆ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಶುಭ ಮಹಿಳಾ